Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ಥರ ಜನ ಇರ್ತಾರೆ. ಯಾವ ಥರ ಅಂತ ಹೇಳೋದಾದರೆ, ಒಬ್ಬರಿಗೆ ವೆಯ್ಟು ಜಾಸ್ತಿ ಆಗಬೇಕು ಅಂತ ಇರ್ತಾರೆ, ಇನ್ನೂ ಸ್ವಲ್ಪ ಜನ ವೆಯ್ಟ್ನ ಲೆಸ್ ಮಾಡ್ಕೋಬೇಕು ಅಥವಾ ವೆಯ್ಟ್ ಕಡಿಮೆ ಮಾಡ್ಕೋಬೇಕು ಅಂತ ಅನ್ನೋರು ಇರ್ತಾರೆ. ತುಂಬ ಜನಕ್ಕೆ ಯಾವ ಫ್ರೂಟ್ನ ಕನ್ಸ್ಯೂಮ್ ಮಾಡಬೇಕು, ಯಾವ ಹಣ್ಣನ್ನು ತಿನ್ನೋದ್ರಿಂದ ವೆಯ್ಟ್ ಗೇಯ್ನ್ ಆಗುತ್ತೆ ಅಥವಾ ವೆಯ್ಟ್ ಲಾಸ್ ಆಗುತ್ತೆ, ಇದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ, ಹೌದಾ ಇಲ್ವಾ? ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದನ್ನು ಕನ್ಸ್ಯೂಮ್ ಮಾಡಿದ್ರೆ ಅಂತ ಹೇಳೋದಾದರೆ, ನೀವು ಯಾವ ಫ್ರೂಟ್ನ ಹಣ್ಣನ್ನು ಕನ್ಸ್ಯೂಮ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳುವಂತಹ ಪ್ರಯತ್ನವನ್ನು ಮಾಡುವಂಥದ್ದು. ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ನೋಡಿ, ನಿಮಗೇನಾದರೂ ವೆಯ್ಟ್ ಲಾಸ್ ಮಾಡ್ಕೋಬೇಕು, ಕಡಿಮೆ ಮಾಡ್ಕೋಬೇಕು ವೆಯ್ಟ್ನ ಅಂತ ಅನ್ನೋದಾದರೆ, ನೀವು ಪಪ್ಪಾಯ ಹಣ್ಣು ತಿನ್ನೋದಕ್ಕೆ ಪ್ರಾಕ್ಟೀಸ್ ಮಾಡಿ. ಹೌದು, ಪಪ್ಪಾಯನ ತಿನ್ನಬೇಕು ನೀವು. ಇದರಿಂದ ಏನಾಗುತ್ತೆ, ವೆಯ್ಟ್ ಲಾಸು ಆಗ್ತಾ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ನಿಮಗೆ ಕಲ್ಲಂಗಡಿ ಹಣ್ಣು ಸಿಕ್ಕೇ ಸಿಗುತ್ತೆ. ಕಲ್ಲಂಗಡಿ ಹಣ್ಣನ್ನು ಸಹ ನೀವು ಕನ್ಸ್ಯೂಮ್ ಮಾಡೋದಕ್ಕೆ ಶುರು ಮಾಡಿ. ಇನ್ನೂ ಒಂದು ಆ್ಯಪಲ್. ಸೊ ಈ ಮೂರು ಹಣ್ಣು ಏನಿದೆ ಇದನ್ನು ನೀವೇನಾದ್ರೂ ತೂಕ ತುಂಬ ದಪ್ಪ ಇದ್ದೀನಿ ನಾನು, ದಪ್ಪ ಇರೋದ್ರಿಂದ ನಾನು ಸಣ್ಣ ಸ್ವಲ್ಪನಾದ್ರೂ ವೆಯ್ಟ್ ಲಾಸ್ ಮಾಡ್ಕೊತಾ ಬರಬೇಕು ಅಂತ ಅನ್ನೋದಾದರೆ, ನೀವು <clears throat> repeatedly ಏನು ಮಾಡಬೇಕು ಅಂದರೆ ಪಪ್ಪಾಯ ಹಣ್ಣು ತಿನ್ನೋದನ್ನು, ಮತ್ತು ಕಲ್ಲಂಗಡಿ ಹಣ್ಣು ವಾಟರ್ ಮೆಲನ್ ಏನು ಸಿಗುತ್ತೆ ಅದನ್ನು, ಮತ್ತು ಆ್ಯಪಲ್ ಇದನ್ನು ತಿನ್ನೋದಕ್ಕೆ ಶುರು ಮಾಡಿ. ಇದರಿಂದ ಏನಾಗುತ್ತೆ, ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗಾದರೆ ವೆಯ್ಟ್ ಗೇಯ್ನ್ ಮಾಡಬೇಕು, ನಾನು ಸ್ವಲ್ಪ ದಪ್ಪ ಆಗಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಯಾವ ಹಣ್ಣನ್ನು ತಿನ್ನಬೇಕು? ಒಂದು ಮ್ಯಾಂಗೋ, ನಿಮಗೆ ಮಾವಿನಹಣ್ಣು ಸಿಕ್ಕೇ ಮಾವಿನಹಣ್ಣು ಸೀಸನ್ನಲ್ಲಿ ಆದಷ್ಟು ಮಾವಿನಹಣ್ಣನ್ನ ಜಾಸ್ತಿ ತಿಂತಾ ಬರೋದ್ರಿಂದ ಏನಾಗುತ್ತೆ, ಸ್ವಲ್ಪ ವೆಯ್ಟ್ನ ನೀವು ಜಾಸ್ತಿ ಗೇಯ್ನ ಮಾಡ್ಬೋದು. ಇಷ್ಟು ಮಾತ್ರ ಅಲ್ಲ, ಗ್ರೇಪ್ಸ್, ದ್ರಾಕ್ಷಿ ಹಣ್ಣನ್ನು ತಿನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ದ್ರಾಕ್ಷಿ ಅಂತಂದರೆ ಹಸಿರು ದ್ರಾಕ್ಷಿ ಏನು ಸಿಗುತ್ತೆ ಆ ದ್ರಾಕ್ಷಿಯನ್ನು ತಿನ್ನಬೇಕು. ಅದು ಅಲ್ಲದೆ ನೀವು ಬನಾನಾ, ಬಾಳೆಹಣ್ಣನ್ನು ತಿನ್ನಬೇಕು. ಸೊ ಈ ಮೂರು ಐಟಮ್ನ, ಮ್ಯಾಂಗೋ ಆಗಿರಬಹುದು, ಬನಾನಾ ಆಗಿರಬಹುದು, ಗ್ರೇಪ್ಸ್, ಈ ಮೂರನ್ನ ಏನು ಮಾಡಬೇಕು, ನೀವು ಸ್ವಲ್ಪ ದಪ್ಪ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ, ವೆಯ್ಟ್ನ ಗೇಯ್ನ್ ಮಾಡಬೇಕು ಅಂತ ಅನ್ನೋದಾದರೆ ಈ ಮೂರು ಹಣ್ಣನ್ನು ತಿನ್ನೋದನ್ನು ಜಾಸ್ತಿ ಮಾಡ್ಕೋಬೇಕು ಅಷ್ಟೇನೆ. ಸೊ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತಲ್ವ, ಯಾವ ಹಣ್ಣನ್ನು ತಿನ್ನಬೇಕು, ಯಾವ ಹಣ್ಣನ್ನು ತಿನ್ನಬಾರ್ದು ಜಾಸ್ತಿ ಅಂತ ಅಂದ್ಬಿಟ್ಟು. ನೀವೇನಾದರೂ ತುಂಬ ದಪ್ಪ ಇದ್ದೀರಾ ಅಂತ ಅನ್ನೋದಾದರೆ ನೀವೇನು ಮಾಡಬೇಕು, ಮ್ಯಾಂಗೋನ ಸ್ವಲ್ಪ ತಿನ್ನೋದನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗನ್ಬಿಟ್ಟು ಸೀಸನ್ಸ್ ಬಂದಾಗ ತಿನ್ನಬಾರ್ದು ಅಂದರೆ ಖಂಡಿತವಾಗ್ಲೂ ತಿನ್ನಬೇಕು, ತುಂಬಾ ಒಳ್ಳೆಯದು. ಆದರೆ ತುಂಬ ದಪ್ಪ ಇರ್ತೀರಾ ಅಂತ ಅನ್ನೋದಾದರೆ, ನಿಮಗೆ ಅನ್ನಿಸ್ತಾ ಇದೆ ಅಂತ ಅನ್ನೋದಾದರೆ ಮ್ಯಾಂಗೋ ಆಗಿರ್ಬೋದು ಅಥವಾ ಗ್ರೇಪ್ಸ್ ಆಗಿರ್ಬೋದು ಅಥವಾ ಬನಾನಾ, ಬಾಳೆಹಣ್ಣನ್ನು ದಯವಿಟ್ಟು ತಿನ್ನೋದನ್ನು ಕಡಿಮೆ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ವೆಯ್ಟ್, ನೀವು ಮತ್ತೆ ದಪ್ಪ ಇರ್ತೀರ, ಮತ್ತೆ ಜಾಸ್ತಿ ತಿನ್ನೋದ್ರಿಂದ ಇನ್ನೂ ದಪ್ಪ ಆಗೋದಕ್ಕೆ ಶುರು ಮಾಡ್ತೀರಾ. ಅದ್ರ ಬದಲು ನಾನು ಹೇಳಿರುವಂತಹ ವೆಯ್ಟ್ ಲಾಸ್ ಆಗೋದು ಏನಿರುತ್ತೋ, ಪಪ್ಪಾಯ ಹಣ್ಣಾಗಿರ್ಬೋದು ಅಥವಾ ವಾಟರ್ ಮೆಲನ್ ಆಗಿರಬಹುದು, ಆ್ಯಪಲ್ನ ಏನು ಮಾಡಿ ತಿನ್ನೋದಕ್ಕೆ ಜಾಸ್ತಿ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಿಮಗೆ ವೆಯ್ಟ್ ಲಾಸ್ ಹೋಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈ ಟಿಪ್ಸ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.